ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದಃ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಯ ನಾರಾಯಣಿ ನಮೋಸ್ತುತೆ. ದೇವಿ ನವರಾತ್ರಿ ಅತ್ಯಂತ ಮಂಗಳಕರವಾದಂಥ 9 ದಿನಗಳ ವೈಭವದ ತಾಯಿಯ ಸ್ಮರಣೆಯ ಹಬ್ಬ. ದುರ್ಗಾ ದುರ್ಗತಿ ನಾಶಿನಿ ಆ ದುರ್ಗಾದೇವಿ 9 ನಾಮರೂಪಗಳಲ್ಲಿ ಕಂಗೊಳಿಸ್ತಕ್ಕಂಥ ಮಹತ್ತರವಾದಂಥ ಪವಿತ್ರ ದಿನಗಳು. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ. ಹೀಗೆ 9 ರೂಪಗಳಲ್ಲಿ ನಾಮಗಳಲ್ಲಿ ಬಂದಂತಹ ದುರ್ಗೆ ಇವತ್ತು 9ನೆಯ ದಿನ ಮಹಾನವಮಿ ಸಿದ್ಧಿದಾತ್ರಿಯಾಗಿ ಬರ್ತಕ್ಕಂಥ, ಸಿದ್ಧಿದಾತ್ರಿಯಾಗಿ ನಮಗೆಲ್ಲ ದರ್ಶನ ಭಾಗ್ಯವನ್ನು ಮತ್ತು ಆಶೀರ್ವಾದವನ್ನು ತನ್ನ ಕೃಪೆಯನ್ನು ಹರಿಸ್ತಕ್ಕಂಥ ದಿನ. ದುರ್ಗಾದೇವಿ ಈ ಮಹಾನವಮಿಯಂದೇ ರಾಕ್ಷಸ ಮಹಿಷಾಸುರನನ್ನು ಕೊಂದಳು ಅಂತಕ್ಕಂಥ ಪ್ರತೀತಿ ಇದೆ. ಆದ್ದರಿಂದ ದುರ್ಗೆಯನ್ನು ಮಹಿಷಾಸುರ ಮರ್ದಿನಿ ಅಂತ ಕರೀತಾರೆ. ಸಿದ್ಧಿದಾತ್ರಿ ಈ ದೇವಿ ತನ್ನ 2 ಕೈಗಳಲ್ಲಿ ಗದಾ ಮತ್ತು ಚಕ್ರವನ್ನು ಹೊಂದಿದ್ದಾಳೆ. ಇನ್ನೆರಡು ಕೈಯಲ್ಲಿ ಕಮಲ ಮತ್ತು ಶಂಕು ಹಿಡಿದು ಕಮಲದಲ್ಲಿ ಮೇಲೆ ಕೂತ್ಕೊಂಡು ಬರ್ತಿರ್ತಾಳೆ. ಮಾ ಸಿದ್ಧಿದಾತ್ರಿ ಎಲ್ಲ ಸಿದ್ಧಿಗಳ ಮೂಲವಾಗಿದೆ. ಎಲ್ಲ 8 ಅಷ್ಟಸಿದ್ಧಿಗಳನ್ನು ಹೊಂದಿದೆ.
ವಿಶೇಷವಾಗಿ ಈ ಸಿದ್ಧಿದಾತ್ರಿಯ ಪೂಜೆ ಸ್ಮರಣೆ ಅತ್ಯಂತ ಅಮೋಘವಾದದ್ದು. ದೇವಿ ಆರಾಧನೆ ನಮ್ಮ ಸಹಸ್ರಾರ ಚಕ್ರವನ್ನು ಪ್ರಚೋದಿಸುತ್ತೆ. ಈ ಸಹಸ್ರಾರವನ್ನು ಕಿರೀಟ ಚಕ್ರ ಅಂತಲೂ ಕರೀತಾರೆ. ಸಿದ್ಧಿ ಅಂದರೆ ಅಲೌಕಿಕ ಶಕ್ತಿ ಅಥವಾ ಸೃಷ್ಟಿ, ಅಸ್ತಿತ್ವ. ಸಿದ್ಧಿ ಅಂದರೆ ಅಲೌಕಿಕ ಶಕ್ತಿ ಅಥವಾ ಸೃಷ್ಟಿ ಹಾಗೂ ಅಸ್ತಿತ್ವದ ಅಂತಿಮ ಮೂಲದ ಅರ್ಥ. ಇದನ್ನು ಸಾಧಿಸ್ತಕ್ಕಂಥ ಸಾಮರ್ಥ್ಯ ಅಂದರೆ ದಾತ್ರಿ ಅಂದರೆ ಕೊಡ್ತಕ್ಕಂಥವಳು ಅಂತ. ಅಂದರೆ ಆ ಅಲೌಕಿಕ ಶಕ್ತಿಯನ್ನು ಕೊಡ್ತಕ್ಕಂಥವಳೆ ಸಿದ್ಧಿದಾತ್ರಿ. ಸಿದ್ಧಿದಾತ್ರಿ ಪೂಜೆಯಿಂದ ನಿಜವಾದಂಥ ಅಸ್ತಿತ್ವದ ಅರಿವನ್ನು ಪಡೆಯೋಕ್ಕೆ ಪ್ರಾರಂಭ ಆಗತ್ತೆ. ನಿಜವಾದ ಅಸ್ತಿತ್ವದ ಅರಿವನ್ನು ಪಡಿತಕ್ಕಂಥ ಶಕ್ತಿ ಪ್ರಾಪ್ತಿಯಾಗತ್ತೆ. ತಾಯಿಯ ಆರಾಧನೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಜ್ಞಾನವನ್ನು ತೆಗೆದು ಜ್ಞಾನವನ್ನು ಪಡೆಯೋಕ್ಕೆ ಸಹಾಯ ಆಗತ್ತೆ. 8 ಸಿದ್ಧಿಗಳು, ಅಣಿಮಾ ಅಷ್ಟಿ ಸಿದ್ಧಿಗಳು: ಅಣಿಮಾ, ಮಹಿಮಾ, ಗರಿಮಾ, ಲಗಿಮಾ, ಪ್ರಾಪ್ತಿ, ಪ್ರಖ್ಯಾಮ್ಯ, ಇನ್ನಿತ್ವ, ವಶಿತ್ವ. ಈ ಎಲ್ಲವೂ ಕೂಡ ನವದುರ್ಗಗಳಲ್ಲಿ ತಾಯಿ ಸಿದ್ಧಿದಾತ್ರಿ ಈ ಎಲ್ಲ ಅದ್ಭುತ ಅಂಶಗಳನ್ನು ಹೊಂದಿದ್ದಾಳೆ. ಪುರಾಣದ ಕಥೆ ಪ್ರಕಾರ ತಾಯಿ ಸಿದ್ಧಿದಾತ್ರಿ ಈ ಸಿದ್ಧಿದಾತ್ರಿಯಿಂದಲೇ ಶಿವ ಆಶೀರ್ವಾದ ಪಡೆದು ಆ 8 ಸಿದ್ಧಿಗಳನ್ನು ಪಡೆದ ಅಂತ ಕೂಡ ಹೇಳ್ತಾರೆ. ಬ್ರಹ್ಮಾಂಡದ ಸೃಷ್ಟಿ ಮೇಲೆ ಶಿವ ಆದಿ ಪರಾಶಕ್ತಿಯನ್ನು ಆರಾಧಿಸ್ತಾನೆ. ಎಷ್ಟೇ ಆರಾಧಿಸಿದ್ರೂ ಶಕ್ತಿ ದೇವತೆ ಪ್ರತ್ಯಕ್ಷ ಆಗಲಿಲ್ಲ. ಅನಂತರ ಆ ಶಕ್ತಿ ದೇವತೆ, ಆ ದುರ್ಗೆ, ಆಕೆಯ ಅಂದರೆ ಶಿವನ ಎಡಭಾಗದ ಅರ್ಧ ಭಾಗದಲ್ಲಿ ಕಾಣಿಸ್ಕೋತಾಳೆ. ಆಗ್ಲಿಂದಲೇ ಶಿವನನ್ನು ಅರ್ಧನಾರೀಶ್ವರ ಅಂತ ಕರೀತಕ್ಕಂಥದ್ದು. ಹೀಗೆ ಆ ಸಿದ್ಧಿದಾತ್ರಿಯನ್ನು ಸ್ಮರಣೆ ಮಾಡೋದ್ರಿಂದ ತಾಯಿ ವಿಶೇಷವಾದಂತಹ ಅನುಗ್ರಹವನ್ನು ನೀಡಿ ನಮ್ಮ ಜ್ಞಾನವನ್ನು ಹೆಚ್ಚಿಸಿ ನಮ್ಮ ಎಲ್ಲ ರೀತಿಯ ಕಷ್ಟಗಳನ್ನು, ತಾಪತ್ರಯಗಳನ್ನು ನೀಗಿಸ್ತಾಳೆ ಅನ್ನೋದರಲ್ಲಿ ಯಾವ ಸಂಶಯನೂ ಇಲ್ಲ.
ಇಡೀ ಬ್ರಹ್ಮಾಂಡ ಸಂಪೂರ್ಣವಾಗಿ ಕತ್ತಲೆಯಿಂದ ತುಂಬಿದ್ದಂತಹ ಬೃಹತ್ತು ಶೂನ್ಯವಾಗಿದ್ದಂಥ ಸಮಯದಲ್ಲಿ ಪ್ರಪಂಚದ ಯಾವುದೇ ಸೂಚನೆಗಳು ಎಲ್ಲೂ ಇರಲಿಲ್ಲ. ಆದರೆ ಅನಂತರ ಯಾವಾಗಲೂ ಅಸ್ತಿತ್ವದಲ್ಲಿರ್ತಕ್ಕಂಥ ದೈವಿಕ ಬೆಳಕಿನ ಕಿರಣ ಎಲ್ಲೆಡೆ ಹರಡ್ತು. ಶೂನ್ಯದ ಪ್ರತಿಯೊಂದು ಮೂಲೆಯೂ ಬೆಳಗಿಸ್ತು. ಈ ಬೆಳಕು ನಿರಾಕಾರವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಅದು ಒಂದು ನಿರ್ದಿಷ್ಟ ಗಾತ್ರವನ್ನು ತಗೊಳ್ಳೋಕ್ಕೆ ಪ್ರಾರಂಭ ಮಾಡ್ತು. ಕೊನೆಗೆ ಮಹಾಶಕ್ತಿ ದೇವಿಯೇ ಹೊರತು ಬೇರೆ ಯಾರೂ ಅಲ್ಲ, ದೈವಿಕ ಮಹಿಳೆಯಂತೆ ಕಾಣಿಸ್ತಾ ಇದೆ ಅಂತ ಎಲ್ಲರಿಗೆ ಅರ್ಥ ಆಯಿತು. ಪರಮದೇವಿ ಹೊರಬಂದು ತ್ರಿಮೂರ್ತಿಗಳಾದಂಥ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಜನ್ಮ ನೀಡ್ತಾಳೆ. ಜಗತ್ತಿಗೆ ತಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು ಮತ್ತು ಅವರ ಪಾತ್ರವನ್ನು ಅರ್ಥ ಮಾಡಿಸ್ಬೇಕು ಅಂತ ಆಲೋಚಿಸ್ತಾ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಸಲಹೆ ನೀಡ್ತಾಳೆ. ಮಹಾಶಕ್ತಿ ದೇವಿ ಮಾತಿನಂತೆ ಪ್ರವರ್ತಿಸ್ತಾ ಈ ತ್ರಿಮೂರ್ತಿಗಳಾದಂಥ ಬ್ರಹ್ಮ, ವಿಷ್ಣು, ಮಹೇಶ್ವರರು ಸಮುದ್ರದ ದಂಡೆ ಮೇಲೆ ಕೂತ್ಕೊಂಡು ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡ್ತಾರೆ. ಪ್ರಸನ್ನಳಾದಂಥ ದೇವಿ ದುರ್ಗೆ ಸಿದ್ಧಿದಾತ್ರಿಯ ರೂಪದಲ್ಲಿ ಅವರ ಮುಂದೆ ಕಾಣಿಸ್ಕೊತಾಳೆ. ಅವಳು ಅವರಿಗೆ ಅವರ ಹೆಂಡತಿಯರನ್ನು ದಯಪಾಲಿಸ್ತಾಳೆ. ಅವಳು ಲಕ್ಷ್ಮಿಯನ್ನು ಸೃಷ್ಟಿಸ್ತಾಳೆ. ಸರಸ್ವತಿ ಮತ್ತು ಪಾರ್ವತಿ ಅವರನ್ನು ಕ್ರಮವಾಗಿ ವಿಷ್ಣು, ಬ್ರಹ್ಮ, ಶಿವನಿಗೆ ನೀಡ್ತಾಳೆ. ದೇವಿ ಸಿದ್ಧಿದಾತ್ರಿ ಬ್ರಹ್ಮನಿಗೆ ಪ್ರಪಂಚಗಳ ಸೃಷ್ಟಿಕರ್ತನ ಪಾತ್ರವನ್ನು, ವಿಷ್ಣುವಿಗೆ ಅದರ ಜೀವನಿಗಳನ್ನು ಸಂರಕ್ಷಿಸುವಂತಹ, ಶಿವನಿಗೆ ಸಮಯ ಬಂದಾಗ ಲೋಕ ನಾಶ ಮಾಡ್ತಕ್ಕಂಥ ಪಾತ್ರ ವಹಿಸ್ಕೊಡ್ತಾಳೆ. ಅವರವರ ಅಧಿಕಾರಗಳು ಆಯಾ ಪತ್ನಿಯರ ರೂಪದಲ್ಲಿರ್ತಕ್ಕಂಥದ್ದು. ಅದಕ್ಕೆ ಬ್ರಹ್ಮನ ಶಕ್ತಿಯನ್ನು ಬ್ರಹ್ಮಾಣಿ ಅಂತಲೂ, ಶಿವನ ಶಕ್ತಿಯನ್ನು ಪರಮೇಶ್ವರಿ ಅಂತಲೂ, ಹಾಗೂ ವಿಷ್ಣುವಿನ ಶಕ್ತಿಯನ್ನು ವೈಷ್ಣವಿ ಅಂತ ಕರೆದು ಆ ಶಕ್ತಿಯೇ ಅವರ ಪತ್ನಿಯರಾಗಿರ್ತಕ್ಕಂಥದ್ದು. ಈ ಶಕ್ತಿಗಳೇ ಬ್ರಹ್ಮ, ವಿಷ್ಣು, ಮಹೇಶ್ವರರು ತಮ್ಮ ಕಾರ್ಯನಿರ್ವಹಿಸೋಕ್ಕೆ ಸಹಾಯ ಆಗ್ತಕ್ಕಂಥದ್ದು. ದೇವಿ ಹೀಗೆ ಅವರಿಗೆ ದೈವಿಕವಾದಂಥ ಅದ್ಭುತ ಶಕ್ತಿಗಳನ್ನು ಒದಗಿಸಿದ ನಂತರ ಅವರ ಕರ್ತವ್ಯವನ್ನು ನಿರ್ವಹಿಸೋಕ್ಕೆ ಸಹಾಯಕ್ಕೋಸ್ಕರ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಂಬ್ಯ, ಇಶಿತ್ವ ಮತ್ತು ವಶಿತ್ವ ಅಂತ 8 ಅಲೌಕಿಕ ಶಕ್ತಿಯನ್ನು ದಯಪಾಲಿಸ್ತಾಳೆ. ಅವಳೇ ಸಿದ್ಧಿದಾತ್ರಿ. <laughs> ಹೀಗೆ ತಾಯಿ ಅವರಿಗೆ 9 ನಿಧಿಗಳು ಮತ್ತು ಅಲೌಕಿಕ ಶಕ್ತಿಗಳನ್ನು ನೀಡಿ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಕ್ಕೆ ಅವರನ್ನು ನೇಮಿಸ್ತಾಳೆ.
ಈ ರೂಪದಲ್ಲಿ ದುರ್ಗಾ ಕಮಲದ ಮೇಲೆ ಕೂತ್ಕೊಂಡು ನಾಲ್ಕು ತೋಳುಗಳನ್ನು ಹೊಂದಿದಳೆ ಸಿದ್ಧಿದಾತ್ರಿ. ಕಮಲ, ಗದೆ, ಚಕ್ರ, ಶಂಖವನ್ನು ಹಿಡಿದಾಳೆ. ಈ ರೂಪದಲ್ಲಿ ದುರ್ಗಾ ಅಜ್ಞಾನವನ್ನು ತೊಡೆದು ಹಾಕ್ತಾ ನಿಜ ಜ್ಞಾನವನ್ನು ನೀಡ್ತಾಳೆ. ಹಾಗಾಗಿ ಪವಿತ್ರವಾದಂಥ ಈ ದಿನ ಸಿದ್ಧಿದಾತ್ರಿಯ ಸ್ಮರಣೆಯನ್ನು ಮಾಡ್ತಾ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ತಾ ಓಂ ಹ್ರೀಂ ಪರಾಶಕ್ತಿಯೇ ನಮಃ ಜಪವನ್ನು ಮಾಡ್ತಾ ವಿಶೇಷವಾಗಿ ಲಲಿತಾ ಸಹಸ್ರನಾಮ ಪಾರಾಯಣ ಕುಂಕುಮಾರ್ಚನೆಯನ್ನು ಮಾಡ್ತಾ ಆ ದೇವಿಯನ್ನು ಭಕ್ತಿಯಿಂದ ಸ್ಮರಣೆ ಮಾಡಿ ಸುವರ್ಣವೃಷ್ಟಿಂ ಕುರುಮೇ ಗೃಹೇ ಶ್ರೀ, ಸುಧಾನ್ಯವೃದ್ಧಿಂ ಕುರುಮೇ ಗೃಹೇ ಶ್ರೀ, ಕಲ್ಯಾಣವೃದ್ಧಿಂ ಕುರುಮೇ ಗೃಹೇ ಶ್ರೀ, ವಿಭೂತಿ ವೃದ್ಧಿಂ ಕುರುಮೇ ಗೃಹೇ ಶ್ರೀ ಅಂತ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದಂಥದ್ದು ಮತ್ತು ನಮಗೆ ಸಕಲ ಸೌಭಾಗ್ಯವನ್ನು ನೀಡ್ತಕ್ಕಂಥದ್ದು. ಅಂತಹ ನವದುರ್ಗೆಯ ಒಂಬತ್ತನೆಯ ಅವತಾರವಾದಂಥ ಸಿದ್ಧಿದಾತ್ರಿಯ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು.
ಒಲುಮೆಯ ಅಪ್ಪಾಜಿ, ನಲುಮೆಯ ಅಪ್ಪಾಜಿ.
ಓ ಶ್ರೀ ನನ್ನಮ್ಮ ನೀ ಕರುಣದಿ ಕಾಯಮ್ಮ, ಓ ಶ್ರೀ ನನ್ನಮ್ಮ ನೀ ಕರುಣದಿ ಕಾಯಮ್ಮ.
ಭಕ್ತರ ಬದುಕಲಿ ನೆಮ್ಮದಿ ತುಂಬಿ, ಭಕ್ತರ ಬದುಕಲಿ ನೆಮ್ಮದಿ ತುಂಬಿ.
ಓ ಶ್ರೀ ನನ್ನಮ್ಮ ನೀ ಕರುಣದಿ ಕಾಯಮ್ಮ, ಓ ಶ್ರೀ ನನ್ನಮ್ಮ ನೀ ಕರುಣದಿ ಕಾಯಮ್ಮ.
ಶಾಂತಿ.